ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಜಾನ್ಸಿನ ಮನೆ ಕರ್ಕೊಂಡು ಬಂದ ರಾಘು ಅಲ್ಲಿ ಜಾನ್ಸಿ ಮೇಲೆ ಆಪಾದನೆ ಹಾಕಿದ ವ್ಯಕ್ತಿಯನ್ನ ಹುಡುಕಿ ಮಾಡಿದ್ದೇನು ದೊಡ್ಡ ಮಹಾನ್ ಎಡವಟ್ಟನ್ನ ಮಾಡಿಬಿಟ್ರ ರಾಘು. ಏನಾಯ್ತು, ಏನ್ ಕತೆ? ಮನೆಯವ್ರ ಎಲ್ರಿಗೂ ಕೂಡ ಚಳಿ ಬಿಡಿಸ್ಬಿಟ್ರು ರಾಘು. ಹಾಗಿದ್ರೆ ಏನಾಯ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಜಾನ್ಸಿ ಮನ್ಸಿಗೆ ತುಂಬಾನೇ ನೋವಾಗಿದೆ. ಅವಳಿಗೆ ಮನೆಯವ್ರು ಎಲ್ಲರೂ ಏನೇ ಹೇಳಿದ್ರು ಅನ್ನೋಕ್ಕಿಂತ ರಾಘು ಏನು ಹೇಳ್ದ ಅನ್ನೋದೇ ತುಂಬಾನೇ ಮುಖ್ಯ ಆಗಿತ್ತು. ಇಲ್ಲಿ ಸಂಗೀತ ಬಂದು ವಾಪಸ್ ಬನ್ನಿ ಅದಕ್ಕೆ ಅಂತ ಹೇಳಿ ಕರೆದ್ರೂ ಕೂಡ ಯಾವುದೇ ಕಾರಣಕ್ಕೂ ನಾನು ವಾಪಸ್ ಬರೋದಿಲ್ಲ ಅಂತ ಹೇಳಿ ಜಾನ್ಸಿ ತನ್ನ ಹಾದಿಯಲ್ಲಿ ಮುನ್ನಡೀತಾರ. ಆದರೆ ಇಲ್ಲಿ ರಾಘುಗೆ ಏನು ಮಾಡಬೇಕು ಅಂತ ತೋಚದೆ ನಿಂತಿದ್ದಾಗ ಅಲ್ಲಿ ಫ್ರೆಂಡ್ ತರುಣ್ ಕೂಡ ಪ್ರಶ್ನೆ ಮಾಡ್ತಾರ, ನೀನು ಮಾಡಿದ್ದು ಎಷ್ಟು ಸರಿ? ನಿನ್ನ ಮನೆಯವ್ರಿಗೋಸ್ಕರ, ಅವ್ರಿಗೆ ನೀನು ಬೇಕೇ ಆಗಿಲ್ಲ, ಆದರೂ ಕೂಡ ಅವ್ರಿಗೋಸ್ಕರ ನೀನು ನೀನೇ ಪ್ರೀತಿ, ನೀನೇ ಜೀವ, ನೀನೇ ಜೀವನ ಅಂತ ಬಂದದಂಥ ಜಾನ್ಸಿ ಮೇಡಮ್ನ ದೂರ ಮಾಡ್ಕೊಂಡ್ಯಲ್ಲ, ನಿನ್ಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅಗ್ನಿ ಅಂತಿರೋ ಜಾನ್ಸಿ ಅವರ ಬಗ್ಗೆ ನೀನು ಆಪಾದನೆ ಹೊರಿಸ್ಬಿಟ್ಟಿಯಲ್ಲ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ರಾಘುಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತು ಜಾನ್ಸಿ ಹೇಗೆ ಎಂತು ಅಂತ, ಹಾಗಾಗಿ ನೋವಲ್ಲೇ ಇದ್ದಾರೆ ರಾಘು ಕೂಡ. ಅಷ್ಟರಲ್ಲಿ ಸಂಗೀತ ಕೂಡ ಬಂದು, ಏನಣ್ಣ ಎಂತ ಕೆಲಸ ಮಾಡ್ಬಿಟ್ಟೆ, ಮನೆಯವ್ರ ಮಾತನ್ನ ನಂಬ್ಕೊಂಡು ಯಾವನ ಮೂರನೇ ವ್ಯಕ್ತಿ ಬಂದು ಹೇಳ್ತಾನೆ ಅಂತ ನಂಬ್ಕೊಂಡು ಅವನ ಮಾತಿಗೋಸ್ಕರ ಅದ್ಕೆ ಮೇಲೆ ಅನುಮಾನ ಪಟ್ಟು ಈ ರೀತಿ ಅದ್ಕೆ ಬಗ್ಗೆ ಡೌಟ್ ಪಟ್ಟು ಅವರನ್ನ ಮನೆಯಿಂದ ಹೋಗಿ ಅಂತ ಹೇಳ್ಬಿಟ್ಟಿಯಲ್ಲ, ನೀನ್ ಮಾಡಿದ್ದು ಸರಿ ಅಂತ ನಿನ್ಗೆ ಅನ್ನಿಸ್ತಿದ್ಯಾ? ಒಂದು ಹೆಣ್ಣಿನ ಮೇಲೆ ಇಂಥ ಒಂದು ಕಳಂಕ ಬಂದ್ರೆ ಆಕೆ ಜೀವನ ಮಾಡೋಕ್ಕಾಗತ್ತಾ? ತಲೆ ಎತ್ತು ನಡೆಯೋಕ್ಕಾಗತ್ತಾ? ಈ ಒಂದು ಪ್ರಪಂಚ ಅದಕ್ಕೆ ಅವಕಾಶ ಮಾಡಿಕೊಡ್ತಾ? ನೀನ್ ಯೋಚನೆ ಮಾಡಿದ್ಯಾ ಇದನ್ನೆಲ್ಲ? ಹೀಗಣ ನೀನು ಇಂಥ ಕೆಲಸ ಮಾಡಿಬಿಟ್ಟೆ ಅಂತಿದ್ರೆ ನಾನು ಅವ್ರ ಮೇಲೆ ಯಾವುದೇ ರೀತಿ ಡೌಟ್ ಪಡುವುದಿಲ್ಲ. ಅವರು ಎಂಥ ಅಗ್ನಿ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಎಲ್ರಿಗಿಂತ ಅವ್ರು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ರಾಘು ಹೇಳ್ತಿದ್ದಾರೆ. ಅಷ್ಟೆಲ್ಲ ಆದ್ಮೇಲೂ ಕೂಡ ನೀನು ಮನೆಯವ್ರಿಗೋಸ್ಕರ ನೀನು ಇಂಥ ಕೆಲಸ ಮಾಡಿಬಿಟ್ಯಾ? ನಿಜವಾಗ್ಲೂ ಮನೆಯವ್ರ ಪರ ನಿಂತ್ಕೋಬೇಕು ಅಂತ ಒಂದು ಹೆಣ್ಣನ್ನ ಈ ರೀತಿ ಕಳಂಕ ಹೊರಿಸಿ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ಯಾ? ನಿನ್ನ ಸ್ವಾರ್ಥಕ್ಕೋಸ್ಕರ ಅವರ ಬದುಕಲ್ಲಿ ಆಟ ಆಡ್ಬಿಟ್ಯಾ? ಅವ್ರ ಜೀವನ ಮುಂದೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು ಅಂತ ಸಂಗೀತ ತರಾಟೆಗೆ ತಗೋತಾರೆ. ಇದರ ನಡುವೆ ರಾಹುಲ್ ಕೂಡ ಆ ಮನೆಗೆ ಬಂದಂಥ ವ್ಯಕ್ತಿ ಎಂಥ ಫ್ರಾಡು, ನಿಜವಾಗ್ಲೂ ಜಾನ್ಸಿ ಯಾವ ರೀತಿ ಅವನಿಗೆ ಶಿಕ್ಷೆ ಕೊಡಿಸಿದ್ಲು, ಆ ಒಂದು ಸೇಡ್ಗೋಸ್ಕರನೇ ಇಂಥ ಒಂದು ಕೆಲಸ ಮಾಡಿದಾನೆ ಅನ್ನೋದಕ್ಕೆ ಪ್ರೂಫನ್ನು ತೋರಿಸ್ತಾರೆ. ಪ್ರೂಫ್ ಕೈಗೆ ಸಿಕ್ಕಿದ್ದೆ ತಡ ಇಲ್ಲಿ ರಾಘು ಒಂದು ಕ್ಷಣ ಕೂಡ ತಡ ಮಾಡದೆ ಜಾನ್ಸಿನ ಹುಡುಕೊಂಡು ಬೀದಿ ಬೀದಿ ಅಲ್ಲಿದ್ದಾರೆ. ಆತ ಕಡೆ ಜಾನ್ಸಿ ತನ್ನ ಗಂಡ ಆಡಿದ ಮಾತು, ಮನೆಯವರು ಆಡಿದ ಮಾತನ್ನ ನೆನಪು ಮಾಡಿಕೊಂಡು ನೋವಿನಲ್ಲೇ ಮನೆ ಬಿಟ್ಟು ಹೋಗ್ತಿದ್ದಾಳೆ. ದಾರಿಯಲ್ಲೂ ಕೂಡ ಅವಳಿಗೆ ಆ ಮಾತುಗಳನ್ನ ಬಿಟ್ಟು ಬೇರೆ ಏನೂ ಕೂಡ ಕಿವಿಗೆ ಕೇಳಿಸ್ತಿಲ್ಲ, ಅಷ್ಟು ಅವಳ ಮನಸ್ಸಿಗೆ ತಗೊಂಡ್ಬಿಟ್ಟಿದ್ದಾಳೆ ಜಾನ್ಸಿ ಇದನ್ನ. ಇತ್ತ ಕಡೆ ಜಾನ್ಸಿ ಅತ್ತೆಯ ಆಟ ಟೋಪ ಮಹಾ ನಾಟಕ ಜಾಸ್ತಿ ಆಗಿದೆ. ಈ ನವರಂಗಿ ಆಟಕ್ಕೆ ನಿಜವಾಗ್ಲೂ ಕೂಡ ಸಂಪತ್ ಕುಮಾರ್ ಅಂಕಲ್ಲೇ ನಿಜವಾಗ್ಲೂ ಮರಳಾಗ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಮಟ್ಟಿಗೆ ಅವರು ನಾಟಕ ಮಾಡ್ತಿದ್ದಾರೆ. ಇಲ್ಲಿ ಅಪ್ಪ ನಿಜವಾಗ್ಲೂ ಕೂಡ ಪಾಪ ಜಾನ್ಸಿಯ ಮನೇಲಿದ್ದಾಳೆ, ನಿಜವಾಗ್ಲೂ ಅವ್ರು ಏನು ಅನ್ಕೊಳ್ಳೋದಿಲ್ಲ. ನಾವು ಒಮ್ಮೆ ಕೂಡ ಜಾನ್ಸಿನ ನೋಡೋಕೆ ಹೋಗ್ಲಿಲ್ಲ, ಜಾನ್ಸಿನ ನೋಡೋಕೆ ಹೋಗ್ಬೇಕಲ್ವ, ಅದೇ ಕಾರಣಕ್ಕೆ ನಾನು ಸೀರೆ ತೊಗೊಂಡು ಅವ್ರ ಮನೆಗೆ ಹೋಗಿ ಅವಳನ್ನು ನೋಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಅಮ್ಮ ಇದ್ರ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಲ್ವಪ್ಪ, ಜಾನ್ಸಿ ಅಲ್ಲೇನೋ ಹೋದ್ಲು, ಅಡ್ಜಸ್ಟ್ ಆಗಿ ಬದುಕ್ತಿದ್ದಾಳೆ, ಆದರೆ ಅವ್ರು ಅನ್ಕೊಳ್ಳಲ್ವ ನಾವು ಅವಳು ಹೋಗೋದನ್ನೇ ಕಾಯ್ತಾ ಇದ್ವಿ ಅಂತ, ಹೋಗಿ ನೋಡ್ಕೊಂಡು ಬರ್ಬೇಕಲ್ವ, ನಾನು ಹೋಗ್ತೀನಿ ಸೀರೆ ತೊಗೊಂಡು ಅಂದಾಗ ಸೀರೆ ಯಾಕಮ್ಮ ತೊಗೊಂಡು ಹೋಗ್ತೀಯ, ನಿಜವಾಗ್ಲೂ ಕೂಡ ಸೀರೆ ಬದಲು ಡೈಮಂಡ್ ನಕ್ಲೇಸ್ ಓಲೆ ಎಲ್ಲವನ್ನ ಕೂಡ ತೊಗೊಂಡು ಹೋಗೋಣ, ನೋಡ್ಕೊಂಡು ಬರೋಣ ಅಂತ ಹೇಳ್ತಿದ್ದಾರೆ. ಖಂಡಿತ ಅಪ್ಪ, ನಿಜವಾಗ್ಲೂ ನಾನು ಮೊದಲೆಲ್ಲ ಪ್ರೀತಿ ಗೀತಿ ಅದು ಯಾವುದಕ್ಕೂ ಬೆಲೆನೇ ಕೊಡ್ತಿರ್ಲಿಲ್ಲ. ನನಗೆ ದುಡ್ಡು ಅನ್ನೋ ಕುದುರೆ ತಲೆಗೆ ಹತ್ಬಿಟ್ಟಿತ್ತು. ಆದರೆ ಇವಾಗ ಪ್ರೀತಿ ಸಂಬಂಧ ಏನು ಅನ್ನೋದ್ರ ಬೆಲೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ನಂತರ ನನ್ನ ಫ್ಯಾಮಿಲಿ ಎಲ್ಲ ಹೋಗಿ ತೊಗೊಂಡು ಬರ್ತೀವಿ ಅಂದಾಗ ನನ್ನ ಡೆಬಿಟ್ ಕಾರ್ಡ್ ಇದೆ, ಬೇಕಿದ್ರೆ ಯೂಸ್ ಮಾಡ್ಕೊ ಅಂತ ಕೂಡ ಹೇಳ್ತಾರೆ. ತಂದೆ ಸತ್ತದ ನಂತರ ಅವರ ಗಂಡ ಮಕ್ಕಳು ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ನನ್ನ ಮಗಳು ಎಷ್ಟೆಲ್ಲ ಬದಲಾಗಿದ್ದಾಳೆ ನೋಡು ರಾಯ್ ಅಂತ ಹೇಳ್ತಿದ್ರೆ ಈ ಕಡೆ ರಾಯ್ ಕೂಡ ಹೌದು ಅಂತ ಒಪ್ಕೊಳ್ಬೇಕಾಗಿದೆ, ಅಷ್ಟು ಚಂದ ನಾಟಕ ಮಾಡ್ತಿದ್ದಾರೆ ಇಲ್ಲಿ ಜಾನ್ಸಿ ಅತ್ತೆ. ಅತ್ತ ಕಡೆ ರಾಘು ಹೋಗಿದೆ, ಜಾನ್ಸಿ ಅವ್ರನ್ನ ಮೇಡಮ್ ದಯವಿಟ್ಟು ಮನೆಗೆ ಬನ್ನಿ ಅಂತಿದ್ದಾರೆ. ಯಾಕೆ ಮನೆಗೆ ಬರಬೇಕು ರಾಘು, ನೀನೇ ತಾನೇ ಹೇಳಿದ್ದು ಮನೆ ಬಿಟ್ಟು ಹೋಗಿ ಅಂತ. ಹೋ ಎಲ್ಲರೂ ಕೂಡ ಸಿಹಿ ತಿನ್ನಿಸ್ತಾರೆ, ನಂತರ ಕೈ ತಿನ್ನಿಸ್ಬೇಕು ಅಂತ. ನೀನು ಕೈ ತಿನ್ನಿಸಿ ಮತ್ತೆ ಸಿಹಿ ತಿನ್ಸೋಕೆ ಬಂದಿದ್ಯಾ, ಕೈ ತಿಂದು ಸಾಕಾಗಿದೆ ನನಗೆ, ಯಾವುದೇ ಸಿಹಿ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ ದಯವಿಟ್ಟು ಮೇಡಮ್ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಮನೆಗೆ ಬನ್ನಿ, ನನ್ನಿಂದ ತಪ್ಪಾಗಿದೆ, ನಾನು ಆ ರೀತಿ ಹೇಳಬಾರ್ದಿತ್ತು ಅಂದಾಗ ಬೇಡ ಬೇಡ ರಾಘು, ನಿಜವಾಗ್ಲೂ ನಿಮ್ಮ ಮನೆಯವರು ನೀವು ನೀವು ಆಡಿದ ಎಲ್ಲ ಮಾತು ಈಗಲೂ ಕೂಡ ನನ್ನ ಕಿವಿಲಿ ಗುಂಯಿ ಕೊಡ್ತದೆ, ಖಂಡಿತವಾಗ್ಲೂ ನಾನು ಬರೋದಿಲ್ಲ ಅಂದರೆ ದಯವಿಟ್ಟು ಮೇಡಮ್ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿಮಗೆಲ್ಲ ಕೂಡ ಅರ್ಥ ಆಗುತ್ತೆ, ಪ್ಲೀಸ್ ಮೇಡಮ್ ದಯವಿಟ್ಟು ಬನ್ನಿ, ನಿಮ್ಮ ಗಂಡ ಹೇಳ್ತಾ ಇದ್ದೀನಿ ಬನ್ನಿ ಅಂತ ಹೇಳಿ ಇಟ್ಕೊಂಡು ಎಳ್ಕೊಂಡು ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ಇಲ್ಲಿ ಮನೇಲಂತೂ ಎಲ್ಲರೂ ಫುಲ್ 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 ಖುಷಿಯಾಗಿದ್ದಾರೆ. ಏನಪ್ಪ ಇದು ಹೀಗೆಲ್ಲ ಆಗತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ ಅಂತ ಅಜ್ಜಿ ಹೇಳ್ತಿದ್ದಾರೆ. ಇದೆಲ್ಲ ನೋಡ್ಬೇಕಾ ಅಂತ ಕೂಡ ಅವ್ರಿಗೆ ಅನ್ನಿಸ್ತದೆ. ಇದೇನಿದು, ಖುಷಿ ಪಡ್ಬೇಕಲ್ವಾ ಝಾನ್ಸಿ ಮನೆ ಬಿಟ್ಟು ಹೋಗೋದಕ್ಕೆ, ಅದನ್ನ ಬಿಟ್ಟು ಈ ರೀತಿ ಯಾಕೆ ಬೇಜಾರು ಮಾಡ್ಕೋತಿದ್ರ ಅಜ್ಜಿ ಅಂತ ಪಲ್ಲವಿ ಕೇಳ್ತಿದ್ರೆ, ಯಾಕೆ ಅಂದ್ರೆ ಇಲ್ಲಿ ಹೋಗೋ ಕಾಲದಲ್ಲಿ ಎಲ್ಲ ಕೂಡ ಮನೆ ಅಚ್ಚುಕಟ್ಟಾಗಿರ್ಬೇಕು, ಎಲ್ಲ ಒಳ್ಳೇದಾಗ್ತಿದ್ರೆ ಅದನ್ನ ನೋಡ್ಕೊಂಡು ಶಿವ ಶಿವ ಅಂತ ಹೋಗ್ಬೋದು ಅಂತ. ಆದ್ರೆ ಈ ರೀತಿ ಎಲ್ಲ ನಡೀತಿದ್ಯಲ್ಲ, ನೆಮ್ಮದಿ ಇರೋದಿಲ್ಲ ಅಂತ ಅಮ್ಮ ರೀತಿ ಹೇಳ್ತಿದ್ದಾರೆ. ಹೌದಲ್ವಮ್ಮ ಅಂತ ಹೇಳಿ ಇಲ್ಲಿ ದೊಡ್ಡಪ್ಪ ಕೂಡ ಕೇಳ್ತಿದ್ದಾರೆ. ಹೌದು ಅಂತ ಅಜ್ಜಿ ಕೂಡ ಹೇಳ್ತಾರೆ. ಸತ್ಯ ಎಲ್ಲ ಒಳ್ಳೇದಾಯ್ತು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಇನ್ಯಾರು ಕೂಡ ಅವಳು ಪರವಾಗಿ ಬಂದು ಮಾತಾಡೋರಿಲ್ಲ ಅನ್ಕೊಳ್ಳೋಷ್ಟ್ರಲ್ಲಿ ರಾಘುನೇ ಝಾನ್ಸಿನ ಮನೆ ಕರ್ಕೊಂಡು ಬರ್ತಾರೆ. ರಾಘು ಝಾನ್ಸಿನ ಮನೆ ಕರ್ಕೊಂಡು ಬಂದಿದ್ದೆ, ಏನ್ ಮಾಡ್ತಿದ್ಯಾ ನೀನು, ಹೋದ್ಯಾ ಪಿಶಾಚಿ ಅಂದೆ, ಬಂದ್ಯಾ ಗವಾಕ್ಷಿ ಅನ್ನೋ ಹಾಗೆ ಯಾಕೆ ಇವ್ರನ್ನ ಕರ್ಕೊಂಡು ಬಂದಿದ್ಯಾ ಅಂತಂದ್ರೆ ಏನ್ ಮಾತಾಡ್ತಿದ್ರ ದೊಡ್ಡಪ್ಪ ನೀವು, ನಿಜವಾಗ್ಲೂ ನಮ್ಮನೆ ಹೆಣ್ಮಕ್ಳಿಗೆ ಈ ರೀತಿ ಆಗಿದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತಿದ್ವಾ ನಾವು? ಯಾವನೋ ಮೂರನೇ ವ್ಯಕ್ತಿ ಬಂದು ನಮ್ಮ ಮಗಳು ವಿಚಾರವಾಗಿ ಈ ರೀತಿ ಮಾತನಾಡಿದ್ರೆ ಅದನ್ನ ಪರಿಶೀಲನೆ ಮಾಡದೆ ಅದನ್ನ ತಪ್ಪು ಅಂತ ಪರಿಗಣಿಸ್ಬಿಡ್ತಿದ್ವಾ?
ನಿಜ ಹೇಳ್ಬೇಕು ಅಂದ್ರೆ ಯಾಕಿಂತ ಕೆಲಸ ಎಲ್ಲ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಏನನ್ನ ಮಾತಾಡ್ತಿದ್ಯಾ ನೀನು? ನಿನ್ಗೆ ಗೊತ್ತಾಗ್ತಿಲ್ವಾ? ಅವಳನ್ನ ಯಾಕೆ ಮನೆಗೆ ಕರ್ಕೊಂಡು ಬಂದಿದ್ಯಾ? ನಡತೆಗೆಟ್ಟವಳು ಅವಳು, ಅಂಥವ್ಳಿಗೆಲ್ಲ ನಮ್ಮನೇಲಿ ಜಾಗ ಇಲ್ಲ ಅಂತಿದ್ದಾಗೆ ಏನ್ ಮಾತಾಡ್ತಿದ್ಯಾ ಪಲ್ಲವಿ? ನಾಲ್ಗೆನ ಬಿಗಿ ಹಿಡಿದು ಮಾತಾಡು. ಹೆಣ್ಮಕ್ಳಾಗಿ ಇನ್ನೊಂದು ಹೆಣ್ಮಕ್ಳ ಪರವಾಗಿ ನಿಂತ್ಕೋಬೇಕು ನೀನು. ಅಂಥದ್ರಲ್ಲಿ ಈ ರೀತಿಯಾಗಿ ನೀನು ಹೆಣ್ಮಕ್ಳ ಬಗ್ಗೆನೇ ಈ ರೀತಿ ಮಾತಾಡಿದ್ರೆ ಎಷ್ಟು ಸರಿ? ಇದಕ್ಕೆ ಅಲ್ವಾ ಹೇಳೋದು, ಬರೀ ಗಂಡ್ಮಕ್ಳು ಮಾತ್ರ ಅಲ್ಲ, ಹೆಣ್ಮಕ್ಳ ಕಷ್ಟಕ್ಕೆ ಕಾರಣ ಹೆಣ್ಮಕ್ಳು ಕೂಡ. ಹೆಣ್ಮಕ್ಳು ಹೆಣ್ಮಕ್ಳು ಪರವಾಗಿ ನಿಂತ್ಕೋಬೇಕು, ಅದಾಗ ಅದಾಗ ಮಾತ್ರ ಅವ್ರಿಗೆ ಒಳ್ಳೇದಾಗುತ್ತೆ. ಈ ರೀತಿ ಹೆಣ್ಮಕ್ಳ ಬಗ್ಗೆನೇ ಜೆಲ್ಲಸ್ ಪಟ್ಟು ಈ ರೀತಿ ಮಾಡಿದ್ರೆ ಎಷ್ಟು ಸರಿ ಅಂತ ರಾಘು ಪ್ರಶ್ನೆ ಮಾಡ್ತಿದ್ದಾನೆ. ಹೆಂಡ್ತಿನ ಒಳಗಡೆ ಹೋಗಿ ಜಾನ್ಸಿ ಮೇಡಮ್ ಅಂತ ಕಳಿಸ್ಬಿಡ್ತಾರೆ. ನಂತರ ಅಯ್ಯೋ ಯಾವ್ದಾದ್ರೂ ರೀಸನ್ ಇಲ್ಲಿ, ಅವಳು ತಪ್ಪು ಮಾಡಿಲಿ ಮಾಡಿರ್ದೆ ಇಲ್ಲಿ, ನಿಜವಾಗ್ಲೂ ಅವಳು ಹೋಗ್ಬೇಕಾಗಿರೋದೇ ನಮಗೆ ಬೇಕಿತ್ತಲ್ವಾ, ಎಲ್ಲ ಒಳ್ಳೇದಾಯ್ತಲ್ವಾ ಅಂತ ದೊಡಮ್ಮ ಕೂಡ ಹೇಳ್ತಿದ್ರೆ, ಏನ್ ದೊಡಮ್ಮ, ಚಿಕ್ಕವರು ತಪ್ಪು ಮಾಡಿದಾಗ ಬುದ್ಧಿ ಹೇಳ್ಬೇಕು, ಆದ್ರೆ ನೀವೇ ಈ ರೀತಿ ಮಾತಾಡ್ತಿದ್ರಲ್ಲ, ನಿಜವಾಗ್ಲೂ ಒಂದೇ ಹೆಣ್ಣಿನ ಮೇಲೆ ಆಪಾದನೆ ಹಾಕಿ ನಾವು ಅವಳನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕಾ? ಆನಂತರ ಅವಳ ಬದುಕು ಹೇಗಿರುತ್ತೆ ಅನ್ನೋದು ಗೊತ್ತಿದ್ಯಾ? ಈ ಒಂದು ಪ್ರಪಂಚ ಹೆಣ್ಮಕ್ಳನ್ನ ಹೇಗೆ ನೋಡ್ತಾರೆ ಅನ್ನೋದು ನಿಮ್ಗೆ ಅರ್ಥ ಆಗತ್ತಾ? ಅರ್ಥ ಆಗಿದ್ದಿದ್ರೆ ಈ ರೀತಿ ಮಾತಾಡ್ತಿದ್ರ? ನಾನು ಅನಿತಾನ ಮದ್ವೆ ಆಗ್ಬೇಕು, ಖಂಡಿತ ಮದ್ವೆ ಆಗ್ತೀನಿ, ಹಾಗಂದು ಮಾತ್ರಕ್ಕೆ ನಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ತಪ್ಪೇ ಮಾಡ್ದಿರೋ ಜಾನ್ಸಿ ಮೇಡಮ್ ಮೇಲೆ ಒಂದು ಕಳಂಕನ ಹಚ್ಚಿ ಮನೆಯಿಂದ ಕಳ್ಸೋದು ಸ್ವಲ್ಪ ಕೂಡ ನಂಗೆ ಸರಿ ಕಾಣಿಸೋದಿಲ್ಲ, ಅದಕ್ಕೆ ನಾನು ವಾಪಸ್ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಲ್ಲವಿ ಮತ್ತು ಮಾತಾಡೋಕೆ ಹೋದಾಗ ಅಜ್ಜಿ ಮಾತಾಡ್ಬೇಡ ನೀನ್ ಸುಮ್ಮನಿರು, ರಾಘು ಹೇಳ್ತಿರೋದು ಸರಿಯಾಗೇ ಇದೆ, ಹೆಣ್ಮಕ್ಳ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ನಾವು ಅವಳ ಪರವಾಗಿ ನಿಂತ್ಕೋಬೇಕಿತ್ತೆ ಹೊರತು ಯಾವನೋ ಬಂದು ಮೂರನೇ ಹೇಳ್ದ ಅಂತ ಪರಿಶೀಲನೆ ಮಾಡ್ದೆ ಒಪ್ಕೊಂಡಿದ್ದು ತಪ್ಪಾಗಿತ್ತು ಅಂತ ಕೂಡ ಅಜ್ಜಿ ಹೇಳ್ತಾರೆ. ಇದರಿಂದ ಸಂಗೀತ ಮತ್ತೆ ರಾಘುಗೆ ತುಂಬಾನೇ ಖುಷಿ ಆಗುತ್ತೆ. ತದನಂತರ ಹೊರಗಡೆ ಇಲ್ಲಿ ಝಾನ್ಸಿಯ ಅತ್ತೆ ಮಾವ ಎಲ್ಲರೂ ಕೂಡ ಹೊರಗಡೆ ಬಂದು ಕಾರಲ್ಲಿ ನಿಂತಿದ್ದಾರೆ. ಏನಿದು ಸೀರೆ ತಗೊಂಡ್ ಬರ್ಬೇಕಿತ್ತಲ್ವಾ ಅಂದಾಗ ಕಾರಲ್ಲೇ ಒಂದ್ ಸೀರೆ ಇದೆ, ಸುಮ್ಮನೆ ಒಂದ್ ಹತ್ತು ನಿಮಿಷ ಇದ್ದು ಹೋಗೋಣ ಅಪ್ಪನ್ ನಂಬಿಸೋದಕ್ಕೆ, ಖಂಡಿತ ನಾವು ಮನೆಗೆ ಹೋಗೋಷ್ಟರಲ್ಲಿ ಝಾನ್ಸಿ ಬಂದಿರ್ತಾಳೆ, ಆಮೇಲೆ ಹೆವಿ ಡ್ರಾಮಾ ಮಾಡೋಣ, ಹಾಗೆ ಅವಳ ಮನ್ಸನ್ನು ಕೂಡ ಗೆಲ್ತಾ ನನ್ನ ಮಗನ ಬಗ್ಗೆ ಕೂಡ ಅವಳ ಮನ್ಸಲ್ಲಿ ಒಳ್ಳೆ ರೀತಿ ಭಾವನೆ ಬರುವಾಗ ಮಾಡೋಣ ಅಂತ ಹೇಳಿ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅವಳು ಕ ಅವರು ಕಳಿಸಿದಂತ ಆ ವ್ಯಕ್ತಿ ಮತ್ತೆ ಕಾಲ್ ಮಾಡ್ತಾರೆ, ಮೇಡಮ್ ಎಲ್ಲ ಉಲ್ಟಾ ಹೊಡಿತು ಮೇಡಮ್, ಅವಳು ಗಂಡ ರಾಘು ಕರ್ಕೊಂಡು ಬಂದು ನನ್ನ ಹೆಂಡತಿ ಅವಳು ಯಾವುದೇ ರೀತಿ ಕಳಂಕ ಮಾಡಿಲ್ಲ ಅಂತ ಹೇಳಿದ್ರು ಮೇಡಮ್ ಅಂತ ಹೇಳ್ತಿದ್ರೆ ರಾಘು ಮನ್ಸನ್ನ ಚೇಂಜ್ ಮಾಡ್ಬಿಟ್ನ, ಅವನಿಗೆ ಈ ಝಾನ್ಸಿ ಮೇಲೆ ಪ್ರೀತಿ ಆಗಿದೆಯಾ ಅಂದಾಗ ಇಲ್ಲ ಮೇಡಮ್ ಅನಿತಾನೇ ಮದುವೆ ಆಗ್ತೀನಿ, ಬಟ್ ಈ ಒಂದು ರೀಸನಿಂದ ಮನೆಯಿಂದ ಕಳ್ಸೋದು ಬೇಡ ಅಂತ ಹೇಳ್ದ ಮೇಡಮ್ ಅಂತ ಹೇಳ್ತಿದ್ರೆ, ಇನ್ನು ಸ್ವಲ್ಪ ಹೊತ್ತು ಅಲ್ಲಿ ನೀನು ನಿಂತ್ಕೊಳ್ಳೋದು ಬೇಡ, ಅಲ್ಲಿಂದ ಹೊರಟ್ಬಿಡು, ಯಾವುದೇ ಕಾರಣಕ್ಕೂ ನನ್ನ ಹೆಸರು ಬಾಯ್ ಬಿಡಬೇಡ ಅಂತ ಹೇಳ್ತಾರೆ. ಈ ಕಡೆ ಗಂಡ ಅವರಂತೂ ಇಲ್ಲಿ ಝಾನ್ಸಿ ಅತ್ತೆಗೆ ಏನಿದು ನನ್ನ ಪ್ಲಾನ್ ಉಲ್ಟಾ ಹೊಡಿತಾ ಅಂದಾಗ ನನ್ನ ಪ್ಲಾನ್ ಪೋಸ್ಟ್ಪೋನ್ ಆಗಿದೆ ಅಷ್ಟೇ, ನನ್ನ ಪ್ಲಾನ್ ಫ್ಲಾಪ್ ಆಗಿಲ್ಲ ಅಂತಾರೆ. ಇಷ್ಟು ದಿನ ಸೂಳೆ ಗೆಲುವಿನ ಮೆಟ್ಲು ಅಂತಿದ್ದೆ, ಈಗ ಪೋಸ್ಟ್ಪೋನ್ ಅಂತಿದ್ಯಾ ಅಂತ ರೇಗಿಸ್ತಿದ್ದಾರೆ. ಸುಮ್ಮನೆ ನಡೀರಿ ಮನೆಗೆ ಹೊರಡೋಣ, ಖಂಡಿತವಾಗ್ಲೂ ಆ ಝಾನ್ಸಿ ಇವತ್ತಲ್ಲ ನಾಳೆ ಬಂದೇ ಬರ್ತಾಳೆ, ರಾಘುನೇ ಕಳಿಸ್ತಾನೆ ಅಂತ ಇಲ್ಲಿ ಹೋಗ್ತಾರೆ. ನಂತರ ಈ ಕಡೆ ರಾಘು ಫ್ರೆಂಡ್ ಹತ್ರ ಟೀ ಅಂಗಡಿ ಹತ್ರ ನಿಂತ್ಕೊಂಡಿದ್ದ, ಝಾನ್ಸಿ ಮೇಡಮ್ ಮೇಲೆ ಯಾರು ಇಂಥ ಆಪಾದನೆ ಹಾಕಿದ್ರು ನನ್ನ ಕೈಗೆ ಸಿಕ್ಕಿದ್ರೆ ಖಂಡಿತ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅದಕ್ಕೂ ಮುನ್ನ ಝಾನ್ಸಿ ಹತ್ರ ಹೋಗಿ ದಯವಿಟ್ಟು ಕ್ಷಮಿಸ್ಬೇಡಿ ಮೇಡಮ್ ಅಂತ ಹೇಳಿ ಕೈ ಮುಗ್ದು ಕೇಳ್ಕೊಂಡಿರ್ತಾರೆ. ನಂತರ ಇಲ್ಲಿ ಅದೇ ಟೈಮ್ಗೆ ಝಾನ್ಸಿ ಮೇಡಮ್ ಬಗ್ಗೆ ಕಳಂಕವನ್ನ ಹೊರಿಸಿದಂತ ಆತ ರಾಘವೇಂದ್ರ ಮುಂದೆ ಬರ್ತಿದ್ದಾಗೆ ಅವನನ್ನ ಚೇಸ್ ಮಾಡಿ ಹಿಡಿದು ಕಲ್ಲೆ ಎಸ್ದು ಬಿಡ್ತೀನಿ ಅಂತ ಹೇಳಿ ಹೆದರಿಸಿ ಯಾಕೆ ಈ ರೀತಿ ಮಾಡ್ದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಸತ್ಯವನ್ನ ಹೇಳ್ಬಿಡ್ತಾನ ಆ ವ್ಯಕ್ತಿ. ಫೈನಲಿ ಇಲ್ಲಿ ರಾಘು ಜಾನ್ಸಿನ ಮನೆ ಕರ್ಕೊಂಡ್ ಬಂದ್ರು, ಮನಸ್ಸಲ್ಲೂ ಕೂಡ ಜಾಗ ಕೊಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವ ಕಾರಣಕ್ಕೂ ಕೂಡ ಮರಿಬೇಡಿ.